ನಮಸ್ಕಾರ ವೀಕ್ಷಕರ ಎನ್ ಬಿ ಎನ್ ಕಾನ ಯೂಟ್ಯೂಬ್ ಚಾನಲ್ ಆಗಿ ಫೇಸ್ಬುಕ್ ಪೇಜ್ ಹಾಗೆ ಇಷ್ಟ ಪೇಜ್ ಕಡೆ ನಿಮಗೆ ಆತ್ಮೀಯ ಸ್ವಾಗತ ವೀಕ್ಷಕರ ಟಾಯ್ ಟೈಮೋ ಕ್ರಿಸ್ತ ಗಾಡಿ ಮಾರಾಟಕ್ಕೆ ಇದೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಸ್ಕಿಪ್ ಮಾಡಿ ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿದ್ರೆ ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತಿದೆ ಈ ಗಾಡಿ ಬಗ್ಗೆ ಡೀಟೇಲ್ಸ್ ಈ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಮಾಡಿ ಗಾಡಿ ಬಗ್ಗೆ ಸಂಪರ್ಣ ಮಾಹಿತಿ ತಿಳ್ಕೊಳ್ಳೋಣ ಅದಕ್ಕಿಂತ ಮುಂಚೆ ಇನ್ಯಾರ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೇನೆ ಈ ವಿಡಿಯೋ ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಹಾಲ್ ಸರ್ ಮಾಡ್ಕೊಳ್ಳಿ ಹಾಗೆ ಈ ವಿಡಿಯೋವನ್ನು ಯಾರೆಲ್ಲ ಫೇಸ್ಬುಕ್ ಅಲ್ಲಿ ನೋಡ್ತಾರೆ ನಮ್ಮ ಒಂದು ಎನ್ ಬಿ ಎನ್ ಫೇಸ್ ಫೇಸ್ ಫೇಸ್ನ ಫಾಲೋ ಮಾಡ್ಕೊಳ್ಳಿ ಹಾಗೆ ವಿಡಿಯೋವನ್ನು ಯಾರೆಲ್ಲ ಇನ್ಸ್ಟ್ರಾಮ ನಮ್ಮ ಒಂದು ಎನ್ ಬಿ ಎನ್ ಕಾಣ್ ಫೇಸ್ ಅನ್ನು ಫಾಲೋ ಮಾಡ್ಕೊಳ್ಳಿ ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಓಪನ್ ಮಾಡ್ತೀವಿ ನಾವು ನಿಮಗೆ ಇಷ್ಟವಾದ ಗಾಡಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಅಲ್ಲಿ ನೀವು ತಗೋಬಹುದು ಹಾಗೆ ವೀಕ್ಷಕರ ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಗಾಡಿ ತಗೊಳ್ರೆ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಬೇಡಿ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಯಾರಾದರೂ ಗಾಡಿ ತಗೋಬೇಕಂತ ಪ್ಲಾನಿಂಗ್ ಅಲ್ಲಿ ಇದ್ದಾಗ ಅಂತವರಿಗೆ ಈ ವಿಡಿಯೋವನ್ನು ತಪ್ಪದೇ ಶೇರ್ ಮಾಡಿ ನಿಮ್ಮ ಕಡೆಯಿಂದ ಅವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಹಾಗೆ ಇವ ಸರ್ ನಿಮ್ಗೆ ಈ ಗಾಡಿದ್ಸೈಸ್ ಬೇಕಾದ್ರೆ ಈ ಗಾಡಿದ ಪ್ರತಿ ಒಂದು ಎಕ್ಸರ್ಸೈಸ್ ನಾವು ಈ ವಿಡಿಯೋ ಕಳೆದ ಟೇಟಲ್ಲಿ ಲಿಂಕ್ ಮಾಡಿ ಡೈರೆಕ್ಟ್ ಆಗಿ ಲಿಂಕ್ ಕ್ಲಿಕ್ ಮಾಡಿ ನೀವು ಗಾಡಿದ ಒಂದು ಎಕ್ಸಸೈಸ್ ಬೇಕಾದ್ರೆ ಡೈರೆಕ್ಟ್ ಆಗಿ ಪರ್ಚೆಸ್ ಮಾಡಬಹುದು ಹಾಗೆ ವಿಷಯ ಸರ್ ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದರು ಮುಂಚಿತವಾಗಿ ಗೂಗಲ್ ಪೇ ಪೇ ಮುಖಾಂತರ ರೀತಿ ಅಡ್ವಾನ್ಸ್ ಅಮೌಂಟ್ ಪೇ ಮಾಡಕ್ ಹೋಗಬೇಡಿ ನೀವು ಡೈರೆಕ್ಟ್ ಆಗಿ ಗಾಡಿಯ ಲೊಕೇಶನ್ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ ಎಲ್ಲಾದ್ರೂ ಗಾಡಿ ಆಕ್ಸಿಡೆಂಟ್ ಆಗಿದೆ ಇಂಜನ್ ಕಂಡೀಷನ್ ಆಗಿದೆ ಇಂಜಿನಲ್ಲಿ ಏನಾದ್ರು ತೊಂದರೆ ಇದೆ ಪ್ರತಿ ಒಂದು ಪಿಂಟ್ ಪಿನ್ ಎಲ್ಲ ಚೆಕ್ ಮಾಡಿ ಹಾಗೆ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ಸರಿ ಇದಾಗ ಇಂಜನ್ ಕಂಡೀಷನ್ ಚೆನ್ನಾಗಿದ್ರೆ ಮಾತ್ರ ಈಗ ಗಾಡಿ ತಗೊಳ್ಳಿ ಹಾಗೆ ವಿಷಯ ಅದಾದ್ಮೇಲೆ ನೀವು ಅಡ್ವಾನ್ಸ್ ಅಮೌಂಟ್ ಎಷ್ಟು ಪೇ ಮಾಡಿದ್ರೆ ಹಾಗೆ ಯಾವ ಡೇಟಿಗೆ ಪೇ ಮಾಡಿದ್ರೆ ಪ್ರತಿ ಒಂದು ನೀವು ಪ್ರೂಫ್ ಇಟ್ಕೊಂಡ್ರೆ ನೆಕ್ಸ್ಟ್ ನೀವು ಫುಲ್ ಅಮೌಂಟ್ ಪೇ ಮಾಡಿ ಗಾಡಿ ತಗೋಬೇಕಾದ್ರೆ ಯಾವ ರೀತಿ ತೊಂದರೆ ಆಗೋದಿಲ್ಲ ಅದಕ್ಕೋಸ್ಕರ ನೀವು ಅಡ್ವಾನ್ಸ್ ಅಮೌಂಟ್ ಪೇ ಮಾಡೋಕ್ಕಾದ್ರೆ ನೀಟಾಗಿ ವೀಡಿಯೋ ಶೂಟ್ ಮಾಡಿ ಫೋಟೋ ತಕೊಂಡು ಯಾವ ಡೇಟಿಗೆ ಅಮೌಂಟ್ ಪೇ ಮಾಡಿದ್ರೆ ಪ್ರತಿಯೊಂದು ಪ್ರೂಫಾಗಿ ಇಟ್ಕೊಂಡು ಗಾಡಿ ತೊಗೊಳ್ಳಿ ನೀವು ಗಾಡಿ ವಿಷಯದಲ್ಲಿ ಯಾವ ರೀತಿ ವ್ಯವಹಾರ ಮಾಡಿದ್ರೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ ನಿಮಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಟೈಟಲ್ ಮೆನ್ಶನ್ ಮಾಡಿರ್ತೀವಿ ಈ ಕಾಗಡೆ ನೋಡ್ರಿ ಸಿಕ್ಬಿಡುತ್ತೆ ಬಂದ ಬನ್ನಿ ವೀಕ್ಷಕರ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ ಗೆ ಫೋನ್ ಆಗಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ ಸರ್ ನಮಸ್ಕಾರ ಅದು ಟೊಯ್ಟಿ ಕೃಷ್ಣ ಗಾಡಿ ಫೋರ್ಸಲ್ಲಿ ವಾಟ್ಸಪ್ ಮಾಡಲ್ಲ ಸೇಲ್ ಇದೆ ಗಾಡಿ ಹೌದು ಸರ್ ಸೇಲ್ಗಿದೆ ಸರ್ ಮಾಡಲ್ಲ ಎಷ್ಟು ಗಾಡಿ ಇದು ಸರ್ ಸೆವೆಂಟೀನ್ ಮಾಡ್ಲಿ ಸರ್ ಸರ್ ಎಷ್ಟನೇ ಓನರ್ ಗಾಡಿ ಸರ್ ನಾನು ಎರಡನೇ ಓನರ್ ಸರ್ ತಗೊಳ್ಳೋರ್ ತರ್ಡ್ ಓನರ್ ಆಗುತ್ತೆ ಸರ್ ಎಷ್ಟು ಕಿಲೋಮೀಟರ್ ಆಗಿದೆ ಸರ್ ಎರಡು ಲಕ್ಷ ಓಡಿದೆ ಶೋರೂಮ್ ಟ್ರಕ್ ಸರ್ ಫುಲ್ ಸರ್ ಟೈರ್ ಲೆಸ್ಪೆಂಟ್ ಇದೆ ಸರ್ ಟೈರ್ ನಾಲ್ಕು ಮೂರು ಹೊಸದು ಒಂದು ಹೊರದೋಗಿದೆ ಎಕ್ಸ್ಚೇಂಜ್ ಕೊಟ್ಟಿದ್ದೀನಿ ಹೊಸ ಟೈರ್ ಕೊಡ್ತಾರೆ ಸರ್ ಸರ್ ಕಂಡೀಶನ್ ಹಂಗಿದೆ ಗಾಡಿ ಸರ್ ಗಾಡಿ ಫುಲ್ ಕಂಡೀಶನ್ ಆಗಿದೆ ಸರ್ ಒಂದ್ ರೂಪಾಯಿ ಖರ್ಚಿಲ್ಲ ಸರ್ ಗಾಡಿ ತಗೊಂಡ್ ಅಷ್ಟೇ ಸರ್ ಗಾಡ್ ಸರ್ ರನ್ನಿಂಗ್ ಇದೆಯಾ ಸರ್ ಜನವರಿವರೆಗೂ ಅವ್ರಗೂ ಇನ್ಸೂರೆನ್ಸ್ ಇದೆ ಡಿಸೆಂಬರ್ಗೂ ಎಫ್ಸ್ ಇದೆ ಟ್ಯಾಕ್ಸ್ ಇನ್ನೊಂದ್ ತಿಂಗ್ಳಿದೆ ಸರ್ ಲೋನ್ ಇದೆ ಗಾಡ್ ಮೇಲೆ ಲೋನ್ ಇದೆ ಸರ್ ಫುಲ್ ಕ್ಲಿಯರ್ ಮಾಡಿಕೊಡ್ತೀನಿ ಮಾಡೂ ಕೊಡಲ್ಲ ಫುಲ್ ಕ್ಯಾಶ್ ಸರ್ ಗಾಡಿ ಎಲ್ಲ ಸಿಗ್ನಲ್ ಜಂಪ್ ಮತ್ತೆ ಬೇರೆ ಕೇಸ್ ಇದೆ ಗಾಡಿ ಏನಿಲ್ಲ ಸರ್ ಕೇಸ್ ಹೊಸ ಕ್ಲಚ್ ಹಾಕ್ಸಿದಿನಿ ಕ್ಲಚ್ ಹಾಕ್ಸಿ ಇಪ್ಪತ್ತು ಸಾವಿರ ಗಾಡಿ ಹೊಡೆದಷ್ಟೇ ಸರ್ ಅಷ್ಟೇ ಸರ್ ಗಾಡಿ ಎಲ್ಲ ತಗಿಬಿಟ್ಟು ಡೆಂಟ್ ಕ್ರಾಚ್ ಮತ್ತೆ ಮತ್ತೆಂಟನ್ ಏನಾಗಿದೆಯಾ ಏನು ಆಗಿಲ್ಲ ಸರ್ ಶೋ ರೂಮ್ ಟ್ಯಾಕ್ ಶೋರೂಮ್ ಇಷ್ಟೇ ಬೇಕಾದ್ರೆ ಅಲ್ಲಿ ಚೆಕ್ ಸರ್ ಗಾಡಿ ಸರ್ ಗಾಡಿಯಲ್ಲಿ ಎಕ್ಸ್ಟ್ರಾ ಫಿಟಿಂಗ್ ಏನ ಮಾಡಿಸಿದ್ರೆ ಸರ್ ಕ್ಯಾರಿಯರ್ ಒಂದು ಎಕ್ಸ್ಟ್ರಾ ಫಿಟಿಂಗ್ ಮಾಡಿಸಿದೀನಿ ಮ್ಯಾಗ್ ವೀಲ್ ಔಟ್ ಸೈಡ್ ಚೇಂಜ್ ಮಾಡಿಸಿದೀನಿ ಕ್ಯಾರಿಯರ್ ಬಿಚ್ಕೊಳ್ಳೋದಾಗ ಕೊಡೋದ ಇಲ್ಲ ಇಲ್ಲ ಸರ್ ಹಂಗೆ ಕೊಡ್ತೀನಿ ಕ್ಯಾರಿಯರ್ ಸಮೇತ ಕೊಡ್ತೀನಿ ಸರ್ ಗಾಡಿ ಲೊಕೇಶನ್ ಸರ್ ಕುಣಿಗಾಲ್ ಸರ್ ತುಮಕೂರು ಡಿಸ್ಟ್ರಿಕ್ ಕುಣಿಗಲ್ ತಾಲಕ್ ಸರ್ ಸರ್ ನೀವು ಓನರ್ ಡೆಲ್ಲಾ ಸರ್ ಮಾತಾಡೋದು ಇಲ್ಲ ಸರ್ ನಾನೇ ಓನರ್ ಸರ್ ಸರ್ ಗಾಡಿ ಹೆಸರು ನೀವೇ ಮಾಡಿಸ್ಕೊಡ್ತಾರ ಗಾಡಿ ತಗೊಂಡ್ರು ಮಾಡಿಸ್ಬೇಕು ಇಲ್ಲ ಸರ್ ತಗೊಂಡವ್ ಮಾಡಿಸ್ಕಬೇಕು ನಾನು ಸಿ ಸಿ ಕೊಡ್ತೀನಿ ಅಷ್ಟೇ ಸರ್ ಹೆಸರು ಏನು ಮನು ಅಂತ ಸರ್ ನಿಮ್ ತಂದೆಯವ್ರ ಹೆಸರು ರಂಗಸ್ವಾಮಿ ಸರ್ ಗಾಡಿ ನಿಮ್ಮ ಹೆಸರು ಇದೆ ಇವಾಗ ಹಾ ಸರ್ ನನ್ನ ಹೆಸರಲ್ಲಿದೆ ಇದೆ ಸರ್ ಏನ್ ಕೋಟ್ ಮಾಡ್ತಾರೆ ಗಾಡಿ ರೈಟ್ ಸರ್ ಒಂದ್ ಹದಿಮೂರು ಹೇಳ್ತೀನಿ ಹೆಚ್ಚು ಕಡಿಮೆ ಬಿಟ್ಬಿಡ್ತೀನಿ ಸರ್ ವಿ ವರ್ಷನ್ ಜಿ ಅಲ್ಲ ಸರ್ ಆಮೇಲೆ ಸರ್ ಹದಿಮೂರು ಲಕ್ಷ ಕೊಟ್ಟರೆ ಲೋನ್ ಕ್ಲೋಸ್ ಮಾಡಿ ಸಿ ಸಿ ತಗೊಡ್ತೀರಾ ಸಿ ಸಿ ತಗೊಡ್ತೀವಿ ಸರ್ ಹೆಚ್ಚು ಕಡಿಮೆ ಬಿಡ್ತೀನಿ ಸರ್ ಸರ್ ಇನ್ನ ಕಡಿಮೆ ಅಂದ್ರೆ ಇಲ್ಲಿ ಟಾಪದ ಗಾಡಿ ಫೈನಲ್ ಸರ್ ಒಂದ್ ಹತ್ತು ಸಾವಿರ ಬಿಡುವ ಸರ್ ಓಕೆ ಸರ್ ವಿಡಿಯೋ ಸಬ್ಮಿಟ್ ಮಾಡ್ತೀವಿ ನಮ್ಮ ಒಂದು ಎನ್ ಬಿ ಎನ್ ಕಾರ್ ಯೂಟ್ಯೂಬ್ ಸರ್ ಹುಡ್ಕೊಂಡ್ ಬಂದ್ ನಿಮ್ ಗಾಡಿ ತಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೆಸಬ್ ಮಾಡಿ ಕೊಡ್ರಿ ಓಕೆ ಸರ್ ಮಾಡ್ಕೊಡ್ತೀನಿ ಥ್ಯಾಂಕ್ ಯು ಸೊ ಸರಿ ಫಸ್ಟ್ ನಿಮ್ ಗಾಡಿ ಬಿಡ ಯೂಟ್ಯೂಬ್ ಅಲ್ಲಿ ಬರುತ್ತೆ ನೀವು ನಮ್ಮ ಒಂದು ಎನ್ ಬಿ ಎನ್ ಕಾನೂನು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಾಲ್ಕು ಸಲ ಪಡ್ಕೊಳ್ಳಿ ನಾವು ಅಪ್ಲೋಡ್ ಮಾಡಿದ ತಕ್ಷಣ ನಿಮ್ಮ ಮೊಬೈಲ್ ನೋಟಿಫಿಕೇಶನ್ ಬರುತ್ತೆ ಅದ ನಿಮ್ ಗಾಡಿ ಬಿಡ ನೀವು ನೋಡಬಹುದು ಯು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳಿದ್ರೆ ಸರ್ ನಮ್ಮ ಗಾಡಿ ಸೇಲ್ ಮಾಡಿಸ್ಕೊಡ್ಬೇಕು ನಮ್ಮ ಪ್ರಾಪರ್ಟಿ ಸೇಲ್ ಮಾಡಿಸ್ಕೊಡ್ಬೇಕು ಹಾಗೆ ನಮಗೊಂದು ಪ್ರಮೋಷನ್ ವೀಡೆ ಮಾಡಿ ಅಂತ ಹೇಳ್ಬಿಟ್ಟು ನಮಗೆ ತುಂಬ ಜನ ಫೋನ್ ಮಾಡಿ ಕೇಳ್ತೀರಿ ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ ನೀವೇ ಡೈರೆಕ್ಟಾಗಿ ನಮ್ಮ ಒಂದು ವಾಟ್ಸಪ್ ನಂಬರ್ ಏಯ್ಟ್ ಒನ್ ಫೈವ್ ತ್ರಿಬಲ್ ಜೀರೋ ಫೋರ್ ತ್ರಿಬಲ್ ಒನ್ ಈ ನಂಬರಿಗೆ ನಿಮ್ಮ ಗಾಡಿ ಸೇಲಿಗಿದ್ರೆ ನಿಮ್ಮ ಗಾಡಿನ ಒಂದು ಸ್ವಲ್ಪ ಚೆನ್ನಾಗಿ ಜಾದು ನಿಲ್ಸ್ಬಿಟ್ಟು ಫ್ರಂಟು ಬ್ಯಾಕು ಲೆಫ್ಟ್ ಸೈಡು ರೈಟ್ ಸೈಡು ಮೀಟರ್ ಬೋರ್ಡು ಟೈರ್ ಆರ್ ಕಾರ್ಡು ಇಷ್ಟು ಕ್ಲೀನ್ ಕ್ಲೀನಾಗಿ ತೆಗೆದು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ನಮ್ಮ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಆಗಿ ಇಸ್ಟಾಗ್ರಾಮ್ ಪೇಜ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸ್ತೀವಿ ನಿಮ್ಮ ಗಾಡಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಪ್ರಾಪರ್ಟಿ ಸೇಲ್ ಸೇನೆ ನಿಮ್ಮ ಪ್ರಾಪರ್ಟಿ ಫೋಟೋಸ್ ವಿಡಿಯೋಸ್ ಡಾಕ್ಯುಮೆಂಟ್ಸ್ ವಾಟ್ಸಪ್ ಮಾಡಿದ್ರೆ ನಾವೇ ಫೋನ್ ಮಾಡ್ಬಿಟ್ಟು ನಿಮ್ಮ ಪ್ರಾಪರ್ಟಿ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕರಡ್ ಯೂಟ್ಯೂಬ್ ಚಾನಲ್ ಮುಖಾಂತರ ಇಷ್ಟರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ ಡೈರೆಕ್ಟ್ ಆಗಿ ನಿಮ್ಮ ಪ್ರಾಪರ್ಟಿ ಸೇಲ್ ಆಗುತ್ತೆ ಹಾಗೆ ನಿಮ್ಮ ಯಾವುದೇ ರೀತಿ ಪ್ರಮೋಷನ್ ವೀಡಿಯೋದಲ್ಲ ಆ ಪ್ರಮೋಷನ್ ಫೋಟೋಸು ವಿಡಿಯೋಸ್ ಡೀಟೇಲ್ಸ್ ಅನ್ನು ವಾಟ್ಸಪ್ ಮಾಡಿದ್ರೆ ನಾವೇ ನಿಮಗೆ ಫೋನ್ ಮಾಡಿಬಿಟ್ಟು ಆ ಪ್ರಮೋಷನ್ ಬಗ್ಗೆ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖಾಂತರ ಹಾಗೆ ಇಷ್ಟರಾಮ್ ಫೇಸ್ ಮುಖಾಂತರ ನೇರವಾಗಿ ವೀಕ್ಷಕರಿಗೆ ತಲುಪಿಸುತ್ತೀವಿ ಅದಕ್ಕೋಸ್ಕರ ನೀವೇ ನಮಗೆ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇರೋದಿಲ್ಲ ಡೈರೆಕ್ಟ್ ಆಗಿ ನೀವೇ ನಮಗೆ ವಾಟ್ಸಪ್ ಮಾಡಿಬಿಟ್ರೆ ನಾವೇ ನಿಮಗೆ ಫೋನ್ ಮಾಡಿ ಸಂಪೂರ್ಣ ಡೀಟೇಲ್ಸ್ ತೊಗೊಂಡ್ಬಿಟ್ಟು ನೇರವಾಗಿ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲ್ ಮುಖ ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಮುಖಾಂತರ ನೇರವಾಗಿ ಜನರಿಗೆ ತಲುಪುವ ವ್ಯವಸ್ಥೆ ನಾವು ಮಾಡುತ್ತೇವೆ ಹಾಗೆ ಇದೇ ರೀತಿ ಒಳ್ಳೊಳ್ಳೆ ಮಾಹಿತಿಗಾಗಿ ನಮ್ಮ ಒಂದು ಎನ್ ಎನ್ ಬಿ ಎನ್ ಕನ್ನಡ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕ ಹಾಲ್ ಸರ್ಟ್ ಮಾಡ್ಕೊಳ್ಳಿ ಹಾಗೆ ನಮ್ಮ ಒಂದು ಎನ್ ಬಿ ಎನ್ ಕನ್ನಡ ಇನ್ಸ್ಟಾ ಪೇಜನ್ನು ಫಾಲೋ ಮಾಡಿ ನಮಸ್ಕಾರ ವೀಕ್ಷಕರ ಮುಂದೂಡಿದ್ದೀನಿ ಧನ್ಯವಾದಗಳು